ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೆಹೆಮೀಯ ಗ್ರಂಥದಲ್ಲಿ ಎರಡನೇ ಅಧ್ಯಾಯ ಎಂಟ್ ಹದಿನೆಂಟನೇ ವಚನ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಇದಲ್ಲದೆ ದೇವರು ಕೃಪಾಹಸ್ತವು ನನ್ನನ್ನು ಪಾಲಿಸಿದ್ದು, ಅರಸನು ನನಗೆ ಹೇಳಿದ್ದು ಅವರಿಗೆ ವಿವರಿಸಿದೆನು. ಆಗ ಅವರು, ಬನ್ನಿರಿ, ಕಟ್ಟೋಣ ಯೆರೂಸಲೇಮ ಬಾಗಿಲುಗಳನ್ನು, ಬೀಟೆ ಹಾಕಿದ ಗೋಡೆಗಳನ್ನು ನಾವು ಕಟ್ಟೋಣ. ನಮ್ಮ ಜೀವಿತದಲ್ಲಿ ಶಾಂತಿ ಬೇಕು. ನಮ್ಮ ಪಾಪಗಳು ದೇವರು ಬಯಸಬೇಕು ಅಂದರೆ ನೀನು ಯೇಸು ಕ್ರಿಸ್ತನಲ್ಲಿ ಹೊಸ ಮನಸ್ಸನ್ನು ಹೊಂದಬೇಕು. ಆ ಹೊಸ ಮಸ್ ಮನಸ್ಸಿನಿಂದ ನಿನ್ನ ಹಾಗೆ ನಿನ್ನ ನೆರೆಯವರನ್ನು ಪ್ರೀತಿಸಬೇಕು. ನಿನಗೆಷ್ಟೇ ಶ್ರಮ ಇರಲಿ, ಎಷ್ಟೇ ಕಷ್ಟವಿರಲಿ, ಎನ್ನೇ ಎಷ್ಟೇ ಬಾಧೆಗಳಿರಲಿ, ನೀನು ಓರಿಮೆ ನಿನಗೆ ಬೇಕು, ತಾಳ್ಮೆ ನಿನಗೆ ಬೇಕು, ದೇವರ ಸನ್ನಿಧಿ ನಿನಗೆ ಬೇಕು, ದೇವರ ಕೃಪೆ ನಿನಗೆ ಬೇಕು, ದೇವರ ದಯೆ ನಿನಗೆ ಬೇಕು. ಬೆಳಿಗ್ಗೆ ಎದ್ದು ಏನು ಮಾಡ್ತಾ ಇದೀಯಾ, ಏನೇನು ಮಾಡ್ತಾ ಇದೀಯಾ ತಿಳ್ಕೊ. ದೇವರಿಗೆ ಸಮಯ ಕೊಡಬೇಕು, ದೇವರನ್ನು ಸ್ತುತಿಸಬೇಕು, ದೇವರನ್ನು ಆರಾಧಿಸಬೇಕು. ದೇವರಿಂದ ನೀನು ಅನೇಕ ಆಶೀರ್ವಾದಗಳನ್ನು ಪಡೆಯಬೇಕು. ಅದು ನಿನ್ನ ಪಾಪಗಳನ್ನು ಬಯಸಿದ ಯೇಸು ಕ್ರಿಸ್ತನ ರಕ್ತದಿಂದ ನಿನ್ನ ಪಾಪಗಳನ್ನು ತನ್ನ ಭುಜದ ಮೇಲೆ ಹೊತ್ತುಕೊಂಡು ನಿನಗೆ ಕೃಪೆ ಕೊಟ್ಟಿದ್ದಾನಲ್ಲ ಆ ಯೇಸು ಕ್ರಿಸ್ತನು ಇಂದಿನ ದಿವಸ ಯೆರೂಸಲೇಮ ಬಾಗಿಲುಗಳು ಬೀಟೆ ಹೊಡೆದವು. ಆ ಬೀಟೆ ಹೊಡೆದ ಬಾಗಿಲುಗಳನ್ನು, ಗೋಡೆಗಳನ್ನು, ಬಾಗಿಲುಗಳು ಸುಟ್ಟು ಹಾಕಿಬಿಟ್ರು. ಬಾಗಿಲುಗಳು ಸುಟ್ಟು ಹಾಕುವುದು ಅಂದರೆ ಯೆರೂಸಲೇಮ ಅಂದರೆ ನೀನೇ, ಸಭೆ ಅಂದರೆ ನೀನೇ, ಯೇಸು ಕ್ರಿಸ್ತನಲ್ಲಿ ರೂಪಾಂತರವು ಚೆಂದುವುದು ನೀನೇ. ಯೇಸು ಕ್ರಿಸ್ತನ ಪರಿಶುದ್ಧನು, ಪರಿಶುದ್ಧನಾಗಿ ನೀನು ಜೀವಿಸಬೇಕಂದ್ರೆ ನಿನ್ನ ಕಣ್ಣುಗಳಾಗಿ, ನಿನ್ನ ಬಾಯಿಂದ, ನಿನ್ನ ಕಿವಿಗಳಿಂದ ಶತ್ರುವು ಒಳಕ್ಕೆ ಹೋಗಿ ನಿನ್ನನ್ನು ಹಾಳು ಮಾಡ್ತಾನೆ. ನಿನ್ನ ಬೆಂಕಿ ಹಾಕಿ ಸುಟ್ಟ ಹಾಗೆ ನಿನ್ನಲ್ಲಿ ಅವಮಾನ ಕರ್ಕೊಂಬರ್ತಾನೆ. ನೋಡ್ರಿ, ಒಂದನೇ ಅಧ್ಯಾಯ ಹದಿನೇಳನೇ ವಚನ ನಾವು ಓದ್ತಾ ಇದ್ದೀವಿ. ಯೆರೂಸಲೇಮ ಪಟ್ಟಣವು ಹಾಳು ಬಿದ್ದಿದೆ. ಯೆರೂಸಲೇಮ ಪಟ್ಟಣವು ಹಾಳು ಬಿದ್ದಿದೆ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಡಲ್ಪಟ್ಟಿವೆ. ಬನ್ನಿರಿ, ಯೆರೂಸಲೇಮ ಗೋಡೆಗಳನ್ನು ಕಟ್ಟೋಣ, ಹೀಗೆ ನಮ್ಮ ಮೇಲಿನ ನಿಂದೆ ಹೋಗುವಂತೆ. ನಮ್ಮ ಮೇಲಿನ ನಿಂದೆ ಅಂದರೆ ನಿನಗೆ ಅವಮಾನವಿದೆ, ನಿಂದೆ ಇದೆ. ನೀನು ಸಭೆಯಲ್ಲಿ, ಸಂಘದಲ್ಲಿ, ಫ್ಯಾಕ್ಟ್ರಿಯಲ್ಲಿ, ಉದ್ಯೋಗದಲ್ಲಿ, ಹೊಲದಲ್ಲಿ ಬಲಹೀನನಾಗಿದ್ದೀಯಾ. ನಿನ್ನ ದುಡ್ಡು ದುಡ್ಡು ಯಾರೂ ಕೊಡ್ತಾ ಇಲ್ಲ. ಬ್ಯಾಂಕಿಗೆ ಹೋದರೆ ನಿನಗೆ ಲೋನು ಸಿಗ್ತಾ ಇಲ್ಲ. ನಿನ್ನ ಜೀವಿತ ಹಾಳುವಾಗಿ ಹೋಗಿದೆ. ಎಲ್ಲಿಗೆ ಹೋದರೂ ನಿನಗೆ ಹಣ ಸಿಗ್ತಾ ಇಲ್ಲ. ಎಲ್ಲಿಗೆ ಹೋದರೂ ನಿನಗೆ ಅವಮಾನ, ನಿಂದೆ ನಿನಗೆ ಬರ್ತಾ ಇದ್ದಾವೆ. ನೀನು ಚೆನ್ನಾಗಿರ್ಬೇಕು. ನೀನು ಚೆನ್ನಾಗಿರ್ಬೇಕಂದ್ರೆ ಯೆರೂಸಲೇಮ ಗೋಡೆಗಳನ್ನು ಕಟ್ಟುವುದಕ್ಕೆ ಯೇಸು ಕ್ರಿಸ್ತನು ಯಾವಾಗಲೂ ಸಿದ್ಧವಾಗಿದ್ದಾನೆ. ಉದಯವನೇ ನೀನು ಎದ್ದು ದೇವರನ್ನು ಪ್ರಾರ್ಥನೆ ಮಾಡು, ಆಶೀರ್ವಾದವನ್ನು ತಗೋ. ದೇವರ ಆಶೀರ್ವಾದದಿಂದ ನೀನು ಐಶ್ವರ್ಯ ನಿನಗೆ ಸಿಗುತ್ತೆ. ನಿನ್ನ ಕುಟುಂಬ ಕಟ್ಟಬಡುತ್ತೆ. ನಿನ್ನ ಕುಟುಂಬ ಕಟ್ಟಬಡಿದರೆ ನಿನ್ನ ದೇಶ ಆಟೋಮೆಟಿಕ್ ಆಗಿ ಉದ್ಧಾರ ಆಗ್ತೀಯ. ದೇವರ ಕೃಪೆ ಹೊಂತೀಯ, ದೇವರ ಸನ್ನಿಧಿಯನ್ನು ಹೊಂತೀಯ, ದೇವರ ದಾರಿಯಲ್ಲಿ ನಡೀತೀಯ, ಪ್ರಾರ್ಥನೆ ಮಾಡ್ತೀಯ. ಇನ್ನು ಹಾಗೆ ನಿನ್ನ ನೆರೆಯವರನ್ನ ಕೃಪೆಯಿಂದ ಕೃಪೆ ಕರ್ಕೊಂಡು ಹೋಗ್ತೀಯ. ನೋಡ್ರಿ, ಯೆರೂಸಲೇಮ ಪಟ್ಟಣ ಹಾಳು ಬಿದ್ದಿದೆ ಅಂದರೆ ನೀನು ಹಾಳು ಬಿದ್ದು ಹೋಗಿದೀಯ. ನಿನಗೆ ಇದ್ರ ಈ ದಿನ ದುಡ್ಡಿಲ್ಲ, ನಿನ್ನ ಈ ಇಂದಿನ ದಿವಸ ನಿನಗೆ ಹಣವಿಲ್ಲ, ಇಂದಿನ ದಿವಸ ನಿನಗೆ ಅವಮಾನ, ಇಂದಿನ ದಿವಸ ನಿನಗೆ ನಿಂದೆ, ಚಿಂತೆ, ನಿರಾಶೆ, ನಿಸ್ಪೃಹ ನಿನ್ನನ್ನು ಕಾದಾಟ ಸುತ್ತಾಟದಿಂದ ನೀನು ಅದರ ಬಾಗಿಲುಗಳ ಬೆಂಕಿಯಿಂದ ಸುಡಲ್ಪಟ್ಟಿದ್ದಾಗ, ಬೆಂಕಿಯಿಂದ ಸುಡಲ್ಪಟ್ಟಿದ್ದಂದ್ರೆ ನಿನಗೆ ಅವಮಾನ, ನಿಂದೆ. ಎಲ್ಲಿಗೆ ಹೋದರೂ ನಿನಗೆ ಅವಮಾನ, ನಿಂದೆ. ನೀನು ಯೇಸು ಕ್ರಿಸ್ತನಿಗೆ ದೂರ ಆಗಿದೆಯಾ. ಯೇಸು ಕ್ರಿಸ್ತನು ನಿನ್ನ ಪಾಪಗಳನ್ನು ವಿಮೋಚನೆಯಿಂದ ಶುದ್ಧಿ ಮಾಡಿದ್ದಾನೆ, ಶುಚಿ ಮಾಡಿದ್ದಾನೆ. ಬನ್ನಿರಿ ಎಲ್ಲರೂ ಯೆರೂಸಲೇಮ ಗೋಡೆಗಳನ್ನು ಕಟ್ಟೋಣ. ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ ಹದಿನೇಳನೇ ವಚನ. ಬನ್ನಿರಿ ಎಲ್ಲರೂ ಯೆರೂಸಲೇಮ ಗೋಡೆಗಳನ್ನು ಕಟ್ಟೋಣ. ಯೆರೂಸಲೇಮ ಗೋಡೆಗಳನ್ನು ಕಟ್ಟೋದಂದ್ರೆ ಏನು? ನಿನ್ನ ಕಣ್ಣುಗಳನ್ನು ಶುದ್ಧಿ ಮಾಡ್ಕೋ, ನಿನ್ನ ಹೃದಯವನ್ನು ಶುದ್ಧಿ ಮಾಡ್ಕೋ, ನಿನ್ನ ಬಾಯಿಯನ್ನು ಶುದ್ಧಿ ಮಾಡ್ಕೋ, ನಿನ್ನ ಕಿವಿಗಳನ್ನು ಶುದ್ಧಿ ಮಾಡ್ಕೋ. ಶತ್ರುವು ಬಲಹೀನ ಪರಿ ಬಲಹೀನ ಆತ್ಮ ನಿನ್ನ ಒಳಗೆ ಹೃದಯದೊಳಗೆ ಹೋಗಿ ನಿನ್ನ ಬಲಹೀನ ಮಾಡುತ್ತಾನೆ ಇರುತ್ತೆ. ಅಪವಿತ್ರ ಆತ್ಮ ನಿನ್ನನ್ನು ಅಪವಿತ್ರವಾಗಿ ಅಪವಿತ್ರಪಡಿಸುತ್ತೆ. ಎಂದಿಗೂ ಕಾಮವಿಕಾರ, ಎಂದಿಗೂ ಕುಡಿತನ, ಎಂದಿಗೂ ನಿನಗೆ ಯಾವ ಯಾವ ಚಾಳಿಗಳಿದ್ದವೋ, ನಿನ್ನ ವ್ಯಸನಗಳು ಯೇಸು ಕ್ರಿಸ್ತನ ಶಿಲುಬೆ ಮೇಲೆ ಕಂಪ್ಲೀಟಾಗಿ ಪೂರ ಸ್ವಸ್ಥತೆ ಮಾಡಿದ್ದಾನೆ. ಸುಪೂರ್ಣವಾಗಿ ಸಂಪೂರ್ಣವಾಗಿ ನಿನ್ನನ್ನು ಬಿಡುಗಡೆ ಮಾಡಿದ್ದಾನೆ. ನೀನು ಬಿಡುಗಡೆ ಹೊಂದಿದ್ದೀಯ. ಅಂಥ ಬಿಡುಗಡೆ ನಿನಗೆ ಯೇಸು ಕ್ರಿಸ್ತನು ಒಬ್ಬನೇ ಕೊಡ್ತಾನೆ. ಯೇಸು ಕ್ರಿಸ್ತನ ಹೊಸ ಹೃದಯ ಕೊಡ್ತಾನೆ. ಯೇಸು ಕ್ರಿಸ್ತ ನಿನ್ನ ಶುದ್ಧಿ ಮಾಡ್ತಾನೆ. ಯೇಸು ಕ್ರಿಸ್ತನ ನಿನ್ನನ್ನು ಬಲಗೊಳಿಸ್ತಾನೆ. ಯೇಸು ಕ್ರಿಸ್ತನ ನಿನ್ನನ್ನು ಕೃಪೆಯಿಂದ ಕೃಪೆ ಕರ್ಕೊಂಡು ಹೋಗ್ತಾನೆ. ನೋಡ್ರಿ, ನೀವು ಯಾಗ ಸೃಷ್ಟಿಸಲ್ಪಟ್ಟಿದ್ದೀರಿ ಅಂದರೆ ಆದಿಕಾಂಡದಲ್ಲಿ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನ ನೋಡಿದರೆ, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಯಾಗಿ ಮನುಷ್ಯರನ್ನು ಉಂಟು ಮಾಡಿದ ಹಾಗೆ ನಮ್ಮಲ್ಲಿ ಕೃತಜ್ಞತೆ ಇರಬೇಕು. ನಮ್ಮ ಸ್ವರೂಪದಲ್ಲಿ ಯೇಸು ಕ್ರಿಸ್ತನು ದೇವರ ಸ್ವರೂಪದಲ್ಲಿ ನಮ್ಮನ್ನು ಮಾಡಿದ್ದಾನೆ. ನಮ್ಮ ಹೋಲಿಕೆಯಾಗಿ ಅಂದರೆ ಯೇಸು ದೇವರ ಹೋಲಿಕೆಯಾಗಿ ನಮ್ಮನ್ನು ಸೃಷ್ಟಿಸಿದ್ದಾನೆ. ಮನುಷ್ಯರನ್ನು ಉಂಟು ಮಾಡಿದ ಯಾರು? ಸೃಷ್ಟಿಕರ್ತನು. ಆ ಕೃತಜ್ಞೆ ನಿನಗಿರಬೇಕು. ಆ ಕೃತಜ್ಞೆ ಇದ್ದರೆ ನಿನ್ನ ಕಿವಿಗಳನ್ನು ಕಿಡಿ ಕಿವಿಗಳು ಕಿವುಡಾಗ್ಬಿಟ್ಟಿದ್ದೇವೇನೋ. ಯಾಕೆಂದರೆ ಆತ್ಮೀಯ ಕಿವುಡು, ದೇವರ ವಾಕ್ಯವು ಕೇಳಲ್ಲ, ದೇವರಿಗೆ ನೀನು ಶಿರಸ್ಸು ವಿಧೇಯತೆ ತೋರಿಸಲ್ಲ. ಬಾಯಿ ನೀನು ಏನು ಮಾತಾಡ್ಬೇಕೋ ಗೊತ್ತಿಲ್ಲ, ಏನು ಮಾತಾಡ್ತೀಯ, ಏನೋ ಮಾತಾಡಿ ಅಲ್ಲಿ ಸಿಕ್ಕಾಕೊಂಡ್ಬಿಡ್ತೀಯ. ನಿನಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ, ಕೋರ್ಟ್ಗೆ ಹೋಗ್ತೀಯ, ಬಿಡುಗಡೆ ಇಲ್ಲ, ನಿಂದೆ ಅವಮಾನ. ಇಂಥ ವಿಷಯದಲ್ಲಿ ನಿನ್ನನ್ನು ಬಲಗೊಳಿಸುವುದಕ್ಕೆ, ನಿನ್ನ ಪಾಪಗಳನ್ನು ತೊಳೆಯುವುದಕ್ಕೆ, ನಿನಗೆ ರಕ್ಷಣೆ ಕೊಡುವುದಕ್ಕೆ ಯೇಸು ಕ್ರಿಸ್ತನು ಸಿದ್ಧವಾಗಿದ್ದಾನೆ. ನೀನು ಪ್ರಾರ್ಥನೆ ಮಾಡಿದರೆ ಸಾಕು, ನನ್ನ ಹೃದಯವನ್ನು ತೊಳೆಯಪ್ಪ, ನನ್ನ ಹೃದಯವನ್ನು ಶುದ್ಧಿ ಮಾಡಪ್ಪ, ನನ್ನ ಹೃದಯವನ್ನು ಶುದ್ಧಿ ಮಾಡಪ್ಪ, ನನ್ನನ್ನು ತಂದೆ ಆಶೀರ್ವದಿಸು ಅಂತ ನೀನು ಕೇಳಿದರೆ ನಿನಗೆ ಬಲಗೊಳಿಸ್ತಾನೆ, ಸಿದ್ಧಗೊಳಿಸ್ತಾನೆ. ಮತ್ತಾಯ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ, ಆಗ ಶೋಧಕನು ಬಳಿಗೆ ಬಂದು, ನಿನ್ನ ದೇವರನಾದ ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳನ್ನು ರೊಟ್ಟಿಗಳಾಗುವಂತೆ ಅಪ್ಪಣೆ ಕೊಡಂತಂದು ಯೇಸು ಕ್ರಿಸ್ತನು ಬಳಿಗೆ ಬಂದು ಸೈತಾನನು ಹೇಳ್ತಾ ಇದ್ದಾನೆ. ನಿನ್ನ ಬಳಿಗೆ ಬಂದು ಇಂದಿನ ದಿವಸ ನೀನು ಪರಿಶುದ್ಧನಾ, ನೀನು ಪವಿತ್ರನಾ, ನಿನಗೆ ಶುದ್ಧಿಯಾಗಿದೆಯಾ, ನೀನು ರಕ್ತದಿಂದ ಶುದ್ಧಿ ಆಗಿದೆಯಾ ಅಂತ ನಿನ್ನನ್ನು ಎಷ್ಟೋ ಪ್ರೇರೇಪಿಸ್ತಾನೆ, ಪಾಪಕ್ಕೆ ಕನೆಕ್ಟ್ ಮಾಡ್ತಾನೆ. ಪಾಪಕ್ಕೆ ಪಾಪ ಮಾಡೋರು ಪಾಪಕ್ಕೆ ದಾಸರು. ನೀನು ಯೇಸು ಕ್ರಿಸ್ತನ ಕಡೆಗೆ ತಿರುಗಿದರೆ ನಿನ್ನ ಗೋಡೆಗಳನ್ನು ಶುದ್ಧಿ ಮಾಡ್ಕೊ, ನಿನ್ನ ಹೃದಯವನ್ನು ಶುದ್ಧಿ ಮಾಡ್ಕೊಂತೀಯ. ನಿನ್ನ ಗೋಡೆಗಳನ್ನು, ಯೆರೂಸಲೇಮ ಗೋಡೆಗಳನ್ನು ಕಟ್ಟುವ ಹಾಗೆ ನೆಹೆಮಿಯ ಗವರ್ನರ್ನಾಗಿ ಬಂದು ರಾಜನ ಹತ್ರ ಅಪ್ಪಣೆ ತಗೊಂಡು ಎಷ್ಟೋ ಪವರ್ ಹೊಂದಿಕೊಂಡು ಬಂದು ಆ ಬಾಗಿಲುಗಳನ್ನು ಶುದ್ಧಿ ಮಾಡಿದ. ಈಗ ಯೇಸು ಕ್ರಿಸ್ತನು ಪವರ್ ತಗೊಂಡು ಶಿಲುಬೆ ಹತ್ತಿ ರಕ್ತ ಸುರಿಸಿ ನಿನ್ನನ್ನು ಸಿದ್ಧ ಮಾಡುವುದಕ್ಕೆ ನಿನ್ನ ಹತ್ತಿರಕ್ಕೆ ಬಂದಿದ್ದಾನೆ. ನಿನ್ನ ಬಾಗಿಲು ತಟ್ತಾ ಇದ್ದಾನೆ. ನೀನು ಪಶ್ಚಾತ್ತಾಪ ಪಡ್ತೀಯ, ಹೊಸ ಮನಸ್ಸನ್ನು ಹೊಂತೀಯ. ನೂತನ ಮನಸ್ಸು ಕೊಡುವುದಕ್ಕೆ ಯೇಸು ಕ್ರಿಸ್ತನು ಸಿದ್ಧವಾಗಿದ್ದಾನೆ. ನಿನ್ನನ್ನು ಬಲಗೊಳಿಸುವುದಕ್ಕೆ ಯೇಸು ಕ್ರಿಸ್ತನು ಸಿದ್ಧವಾಗಿದ್ದಾನೆ. ನಿನ್ನನ್ನು ಸ್ಥಿರಗೊಳಿಸುವುದಕ್ಕೆ ಯೇಸು ಕ್ರಿಸ್ತನು ಸಿದ್ಧವಾಗಿದ್ದಾನೆ. ನೀನು ಹೃದಯದಲ್ಲಿ ಏನು ಅಂದ್ಕೊಂಡ್ರೆ ಅದೇ ನಡೆಯುತ್ತೆ. ನಿನ್ನ ಹೃದಯದಲ್ಲಿ ಎಮ್ ಎಲ್ ಎ ಆಗಬೇಕಾ, ಎಂ ಪಿ ಆಗಬೇಕಾ, ಸಿ ಎಮ್ ಆಗಬೇಕಾ, ಕಲೆಕ್ಟರ್ ಆಗಬೇಕಾ, ಒಂದು ಪ್ಯೂನ್ ಆಗಬೇಕಾ, ನಿನ್ನ ಉದ್ಯೋಗದಲ್ಲಿ ನೀನು ಬಲಗೊಳ್ಬೇಕಾ, ನಿನ್ನ ಹೊಲದಲ್ಲಿ ನೀನು ಬಲಗೊಳ್ಬೇಕಾ, ನೀನು ಪೈಲಟ್ ಆಗಬೇಕಾ, ಏನಾದರೂ ಆಗು, ನೀನು ದೇವರನ್ನು ಹತ್ತಿರಕ್ಕೆ ಬಾ, ದೇವರನ್ನು ಕೇಳು. ಕೇಳಿಕೊಳ್ಳೋರಿಗೆ ಬೇಡಿಕೊಳ್ಳೋರಿಗೆ ಸಿಗುತ್ತೆ. ನಿನ್ನ ಗೋಡೆಗಳನ್ನು ಶುದ್ಧಿ ಮಾಡ್ಕೊ, ನಿನ್ನ ಕಣ್ಣುಗಳನ್ನು ಶುದ್ಧಿ ಮಾಡ್ಕೊ, ನಿನ್ನ ಹೃದಯವನ್ನು ಶುದ್ಧಿ ಮಾಡ್ಕೊ. ಅದು ಯೇಸು ಕ್ರಿಸ್ತನ ರಕ್ತದಿಂದಲೇ ಶುದ್ಧಿ ಆಗುತ್ತೆ. ಯೇಸು ರಕ್ತವು ಸಕಲ ಪಾಪಗಳಿಂದ ನಿನ್ನನ್ನು ಪರಿಶುದ್ಧವಾಗಿ ಮಾಡುತ್ತೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ನಮ್ಮನ್ನು ರಕ್ಷಿಸು ತಂದೆ. ನಾವು ಸತ್ತ ಮೇಲೆ ಆತ್ಮ ರಕ್ಷಣೆ ಬೇಕು ತಂದೆ. ನಾವು ಸತ್ತ ಮೇಲೆ ನಮ್ಮ ಆತ್ಮ ನರಕಕ್ಕೆ ಹೋಗಬಾರ್ದು ತಂದೆ. ನಾವು ಯೇಸು ಕ್ರಿಸ್ತನ ಹೊಂದ್ಕೋಬೇಕು. ಈ ಭೂಮಿ ಮೇಲೆ ಯೇಸು ಕ್ರಿಸ್ತನ ಹೊಂದಿಕೊಂಡು ನಾವು ದಿನ ದಿನವೂ ದೇವನ ಕೃಪೆಯಿಂದ ಭಕ್ತಿಯಲ್ಲಿ ಜೀವಿಸಬೇಕು. ನಮ್ಮ ಜೀವಿತದಲ್ಲಿ ಅನೇಕರನ್ನು ಯೇಸು ಕ್ರಿಸ್ತನ ಕಡೆಗೆ ತಿರುಗಿಸ್ಬೇಕು. ಕೃಪೆ ಕೊಡಪ್ಪ, ಕೃಪೆ ಕೊಡು ತಂದೆ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.